ರೆಡ್ ಹೆಲ್ತ್ ತನ್ನ ಮುಂದುವರೆದ ವೈದ್ಯಕೀಯ ಶಿಕ್ಷಣದ ಇವೆಂಟ್ನ ಎರಡನೇ ಆವೃತ್ತಿಯನ್ನು ಯಶಸ್ವಿಯಾಗಿ ಆಯೋಜಿಸಿದೆ. RED RAPID RESPONSE FORUM ಬೆಂಗಳೂರಿನ ರಾಯಲ್ ಆರ್ಕಿಡ್ ಸೆಂಟರ್ನಲ್ಲಿ ಇವೆಂಟ್ 35ಕ್ಕಿಂತ ಹೆಚ್ಚಿನ ಜನರನ್ನು ಒಗ್ಗೂಡಿಸಿತು. ಫೋರ್ಟಿಸ್, ಎಚ್‌ಸಿಜಿ, ಎನ್‌ಎಚ್-ಎಚ್‌ಎಸ್‌ಆರ್, ಎಂಎಸ್‌ಎಂಸಿ ಮತ್ತು ಇತರವುಗಳನ್ನು ಒಳಗೊಂಡಂತೆ ಬೆಂಗಳೂರಿನಾದ್ಯಂತದ ಪ್ರಮುಖ ಆಸ್ಪತ್ರೆಗಳ ಮುಖ್ಯಸ್ಥರು ತುರ್ತು ಆರೋಗ್ಯ ರಕ್ಷಣೆಯಲ್ಲಿ ಸಹಯೋಗ ಮತ್ತು ನಾವೀನ್ಯತೆಗಳನ್ನು ಉತ್ತೇಜಿಸುತ್ತಿದ್ದಾರೆ. ಈ ವರ್ಷದ ಇವೆಂಟ್ನ ಥೀಮ್ ಪೂರ್ವ ಆಸ್ಪತ್ರೆ ಶ್ರೇಷ್ಠತೆ, ತುರ್ತು ಪ್ರತಿಕ್ರಿಯೆ ದಕ್ಷತೆಯನ್ನು ಸುಧಾರಿಸುವುದು, ರೋಗಿಗಳ ಫಲಿತಾಂಶಗಳನ್ನು ಸುಧಾರಿಸಲು ಆಸ್ಪತ್ರೆಯ ಪೂರ್ವ ಆರೈಕೆಯನ್ನು ಹೆಚ್ಚಿಸುವ ನಿರ್ಣಾಯಕ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸಿದೆ. ವೇದಿಕೆಯು ತುರ್ತು ಆರೈಕೆಯಲ್ಲಿ ವಿಶೇಷ ವ್ಯಕ್ತಿ ಡಾಕ್ಟರ್ ಬೆವಿನ್ ಡಿಸಿಲ್ವಾ ಅವರ ಮುಖ್ಯ ಭಾಷಣವನ್ನು ಒಳಗೊಂಡಿತ್ತು. ಡಾಕ್ಟರ್ ಡಿಸಿಲ್ವಾ ಎಫ್ಇಎಂ, ಎಂಆರ್ಸಿಇಎಂ, ಪಿಜಿಸಿಜಿಎಂ, ಸಕ್ರಾ ವರ್ಲ್ಡ್ ಹಾಸ್ಪಿಟಲ್ನಲ್ಲಿ ಎಮರ್ಜೆನ್ಸಿ ಮೆಡಿಸನ್ನ ಸಲಹೆಗಾರ ಮತ್ತು ಎಚ್ಒಡಿ, ತುರ್ತು ವೈದ್ಯಕೀಯ ಸೇವೆಗಳಲ್ಲಿನ ಇತ್ತೀಚಿನ ಪ್ರಗತಿಗಳು ಮತ್ತು ಉತ್ತಮ ಅಭ್ಯಾಸಗಳ ಕುರಿತು ತಮ್ಮ ಒಳನೋಟಗಳನ್ನು ಹಂಚಿಕೊಂಡರು. ರೆಡ್ ಹೆಲ್ತ್ನಲ್ಲಿ ಕೇಂದ್ರೀಯ ಕಾರ್ಯಾಚರಣೆಗಳ ಉಪಾಧ್ಯಕ್ಷ ಡಾಕ್ಟರ್ ತೌಸೀಫ್ ತಂಗಲ್ವಾಡಿ ಆರೋಗ್ಯ ವೃತ್ತಿಪರರಲ್ಲಿ ಶ್ರೇಷ್ಠತೆ ಮತ್ತು ನಾವೀನ್ಯತೆಯ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ನಿರಂತರ ವೈದ್ಯಕೀಯ ಶಿಕ್ಷಣದ ನಿರ್ಣಾಯಕ ಪಾತ್ರವನ್ನು ಒತ್ತಿ ಹೇಳುತ್ತಾ ಕಾರ್ಯಕ್ರಮವನ್ನು ಆಯೋಜಿಸಿದರು. ವೇದಿಕೆಯು ತಂತ್ರಜ್ಞಾನವನ್ನು ಸಂಯೋಜಿಸುವ, ಪ್ರತಿಕ್ರಿಯೆ ಸಮಯವನ್ನು ಸುಧಾರಿಸುವ ಮತ್ತು ತುರ್ತು ಪ್ರತಿಕ್ರಿಯೆ ನೀಡುವವರ ನಡುವೆ ಸಹಯೋಗವನ್ನು ಹೆಚ್ಚಿಸುವ ಕುರಿತು ದೃಢವಾದ ಚರ್ಚೆಗಳನ್ನು ಸುಗಮಗೊಳಿಸಿತು.
ನಮಸ್ಕಾರ. ಈ ದಿನ ನಾವು ಇಲ್ಲಿ ಸೇರಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ಪ್ಯಾರಾಮೆಡಿಕಲ್ ಅಥವಾ ಪ್ರೀ ಹಾಸ್ಪಿಟಲ್ ಕೇರ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಅದೊಂದು ಪ್ರಯತ್ನ ಇವರು ರೆಡ್ ಡಾಟ್ ಅವರು ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರ ಜನರಿಗೂ ತಿಳಿಸುವಂಥ ಒಂದು ಪ್ರಯತ್ನ ಆಗಬೇಕಾಗಿದೆ. ನಮ್ಮಲ್ಲಿ ಪಬ್ಲಿಕ್ಕಿಗೆ ಹೆಚ್ಚಾಗಿ ಅವೇರ್ನೆಸ್ ಇಲ್ಲ. ಈ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಈ ಕಾನ್ಸೆಪ್ಟನ್ನು ತಂದಿದ್ದಾರೆ. ಇದಾಗಲೇ ಹಲವು ಸಿಟಿಗಳಲ್ಲಿ ಮಾಡಿದ್ದಾರೆ. ಈಗ ಇದನ್ನು ನಾವು ನಮ್ಮ ರಾಜ್ಯದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಚಾನ್ಸ್ ಅಂತ ನನ್ನ ಭಾವನೆ. ಮತ್ತು ಪ್ರೀ ಹಾಸ್ಪಿಟಲ್ ಕೇರ್ ಅಂತ ಕಾನ್ಸೆಪ್ಟ್ ಏನು 108 ನಮ್ಮ ರಾಜ್ಯದಲ್ಲಿ ಮುಂದೆ ಮೊದಲು ಸ್ಟಾರ್ಟ್ ಆಗಿತ್ತು, ಆ ಕಾನ್ಸೆಪ್ಟ್ ಈಗಾಗಲೇ ಫೇಸ್ ಔಟ್ ಆಗ್ತಾ ಬರ್ತಾ ಇದೆ, ಆಲ್ಮೋಸ್ಟು ನಿಲ್ಲೋ ಸ್ಟೇಜ್ಗೆ ಇದೆ. ಇದನ್ನು ರಿಜುವಿನೇಟ್ ಮಾಡಲಿಕ್ಕೆ ಅಥವಾ ಇನ್ನೊಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ರೆಡ್ ಡಾಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ನಾಗರಿಕರಿಗೂ ಪ್ರೀ ಹಾಸ್ಪಿಟಲ್ ಕೇರ್ ಬಗ್ಗೆ ಅರಿವಳಿಕೆ ತಿಳಿಸುವಂಥದ್ದು ಒಂದು ಪ್ರಯತ್ನ ಮಾಡಬೇಕಾಗಿದೆ ಈಗ. ಅದು it's very important for any emergency situations ಅಂತ ನಾನು ಹೇಳಬಲ್ಲೆ. ಸೊ ಇದನ್ನು ಇನ್ನೂ ಹೆಚ್ಚಾಗಿ ನಾವು ಜನರಲ್ಲಿ ತಲುಪಿಸ್ಬೇಕು ಅನ್ನೋಂಥ ಒಂದು ಪ್ರಯತ್ನ ಇವ್ರು ಮಾಡ್ತಾ ಇರೋದಕ್ಕೆ ನನ್ನ ಅಭಿನಂದನೆಗಳು.
ಹಾಸ್ಪಿಟಲ್ ಬರುವ ಮೊದಲು ಪೇಷಂಟ್ ಹಾಸ್ಪಿಟಲ್ಗಿಂತ ಮನೆಯಲ್ಲಿ ಇರುವಾಗ ಇಲ್ಲ ರಸ್ತೆಯಲ್ಲಿರುವಾಗ ಏನಾದರೂ ಅಪಘಾತ ಇದ್ದರೂ, ಏನೋ ಬೇರೆ ಏನೋ ಅವರಿಗೆ ಏನೋ ಒಂದು ಸಡನ್ನಾಗಿ ಒಂದು ಕಾಯಿಲೆ ಏನಾದರೂ ಎಫೆಕ್ಟ್ ಆಗಿ ಬಂದರೆ, ಹಾರ್ಟ್ ಅಟ್ಯಾಕು, ಫಿಟ್ಸು ಯಾವುದಾದ್ರೂ ಆದರೂ ಕೂಡ ಅದು ಹಾಸ್ಪಿಟಲ್ ಬರುವ ತನಕ, ಅಷ್ಟು ಹಾಸ್ಪಿಟಲ್ ಬರುವ ತನಕ ಅವರದ್ದು ಲೈಫ್ ಇಲ್ಲ ಒಂದು ಅವರಿಗೆ ಜೀವಕ್ಕೆ ಅಪಾಯ ಆಗ್ಬೋದು, ಇಲ್ಲ ಬೇರೆ ಏನೋ ಪ್ರಾಬ್ಲಮ್ ಹಾಕ್ಕೊಂಡು ಅವರಿಗೆ ಅಂಗವಿಕಲ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕಮ್ಮಿ ಮಾಡಿಸೋಕ್ಕೆ ನಮಗೆ ಪ್ರೀ ಹಾಸ್ಪಿಟಲ್ ಅಂದರೆ ಆ್ಯಂಬುಲೆನ್ಸಸ್ ಮತ್ತು ಅವರಿದು ಮ್ಯಾನೇಜ್ ಮಾಡುವಂಥದ್ದು ಕಾಲ್ ಸೆಂಟರ್ ಅಂತ ಇದೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಇದು ಒಂದು ಒಳ್ಳೆ ಸಿಚುವೇಶನ್ ಆಗಿದೆ ಇವಾಗ ನಮ್ಮದು. ಇದರ ಮೊದಲು ಅಷ್ಟು ಏನು ಹೇಳ್ತಾರೆ, ಒಂದು ಅಷ್ಟು ಡೀಪಾಗಿ ಯಾರೊಂದು ಅಷ್ಟೊಂದು ತಗೊಂಡಿಲ್ಲ. ಸೊ ಇದು ಇನ್ನೂ ಡೆವಲಪ್ ಆಗ್ತಾ ಇದೆ ಮತ್ತು ಇದು ನಮಗೆ ನಮ್ಮ ಸೊಸೈಟಿಗೆ ಒಳ್ಳೆಯದೇ. ಆ್ಯಂಡ್ ಈ ತುರ್ತುವಾಗಿ ಒಂದು ಫೋನ್ ಮಾಡಿ ತುರ್ತುವಾಗಿ ನಮಗೆ ಒಂದು ಆ್ಯಂಬುಲೆನ್ಸ್ ಬಂದು ಆ ಆ್ಯಂಬುಲೆನ್ಸ್ ನಿಮಗೆ ಹಾಸ್ಪಿಟಲ್ ತನಕ ತಗೊಂಡು ಬಂದು ಸೇಫಾಗಿ ಒಂದು ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಇಂಥದ್ದೊಂದು ಅನುಕೂಲ ಆಗ್ತದೆ ಇದು EMS ಇಂದ. ಇದರಲ್ಲಿ ನಮಗೆ ಪ್ಯಾರಾಮೆಡಿಕ್ಸು ಅಂತ ಇನ್ನೊಂದು ಕೆರಿಯರ್ ಒಂದು ಡೆವಲಪ್ ಆಗಿದೆ. ತುಂಬ ಜನರಿಗೆ ಅಂತಾರೆ ಇದರಲ್ಲಿ ಎಂಪ್ಲಾಯ್ಮೆಂಟ್ ಕೂಡ ಆಗುತ್ತೆ ಮತ್ತು ತುಂಬ ಅಲಾಂಗ್ ವಿತ್ ಸೇವಿಂಗ್ ಲೈಫ್ ಅದರ ಒಟ್ಟಿಗೆ ಜನರಿಗೆ ಕೂಡ ಅದು ಉದ್ಧಾರ ಆಗಲಿಕ್ಕೆ ಅದು ಇನ್ನೊಂದು ಅವಕಾಶ ಆಗುತ್ತೆ ಇದರಲ್ಲಿ.
I'm Dr. Tausif Thangalwadi. I'm the Vice President of Operations and Medical Director for Red Dot Health. I am very proud today as an emergency physician that an organization is completely focusing on pre-hospital care, because over the last 25 years, we have really struggled hard to build emergency medicine as a specialty, because we know that if we care in an emergency, we can save a life. But what we also know is emergency care does not start at the door of the hospital, it starts at the home of the patient. And for that, good pre-hospital care is very, very important. Red Dot Health is a strong patient-centric, technology-driven, focused company only in pre-hospital care. They are trying to expand this service across India and bring high-quality pre-hospital care to every citizen's doorstep. Day before yesterday, we were at Hyderabad. Today, we are at Bangalore, and we now plan to continue this journey across all parts of the country and ensure that every single citizen of India has access to high-quality pre-hospital care, and that helps us save many more lives than we can today. Thank you.